ಇಬ್ರು ಸಾಕು. ಮಲ್ಲೇಶ್ ಹಿಂದೆ ಬಾ, ಹಿಂದೆ ಚೂರು. ಕೈಯಿಂದ ತಗೋ, ಕೈಯಿಂದ ಮಲ್ಲೇಶ್.
ಬೋಲೋ ಭಾರತ್ ಮಾತಾ ಕಿ! ಸಂವಿಧಾನ ತಂದಂತ ಬಾಬಾ ಅಂಬೇಡ್ಕರ್ ಅವರಿಗೆ, ಗೋವಿಂದ ಕಾರಜೋಳ ಅವರಿಗೆ, ಎಂ ಚಿದಾನಂದ ಗೌಡರಿಗೆ.
ಕೊಡ್ಬೇಕ್ರಿ.
ಪರ್ಮಿಷನ್ ತಗೊಂಡಿದ್ದೀವಿ.
ಈಗೇನ್ ಮಾಡೋಣ? ಇಲ್ಲಿಂದ ಬಸ್ ಸ್ಟ್ಯಾಂಡ್ ಹೋಗೋಣ ಸಾಕು.
ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಹೊರಡೋದು.
ಬಸ್ ಸ್ಟ್ಯಾಂಡ್ ಹೋಗೋಣ ಸಾಕು.
ಬಸ್ ಸ್ಟ್ಯಾಂಡ್ ಹೋಗೋಣ.
ಅಷ್ಟೇ, ಈ ಕಡೆ ಏನ್ ಬೇಡ.
ಬೇಡ.
ಮೇನ್ ರೋಡಿಂದ ಹೋಗೋಣ.
ಸರ್ದಾರ್ ವಲ್ಲಭಭಾಯಿ ಪಟೇಲ್ರ 150ನೇ ಜನ್ಮದಿನ ಆಚರಣೆ ನಿಮಿತ್ತವಾಗಿ ಇಡೀ ದೇಶದಲ್ಲಿ ನಮ್ಮ ಅಲ್ಲ ಮಾತಾಡೋದು
ನಿಮಿಷ ಮಾತಾಡ್ಬಿಡಿ.
ಮಾತಾಡಿದರೆ ಮಾಜಿ ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರ 150ನೇ ಜನ್ಮದಿನದ ಆಚರಣೆ ನಿಮಿತ್ತವಾಗಿ ಅಕ್ಟೋಬರ್ 31ರಿಂದ ನವೆಂಬರ್ 25ರವರೆಗೂ ದೇಶದಾದ್ಯಂತ ಪಾದಯಾತ್ರೆಗಳು ಮತ್ತು ಚರ್ಚೆಗಳು, ಅದು ಅಲ್ಲದೆ ಶಾಲೆ ಕಾಲೇಜು ಮಕ್ಕಳಿಂದ ಪ್ರಬಂಧ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಸರ್ದಾರ್ ವಲ್ಲಭಭಾಯಿ ಪಟೇಲರು ಈ ದೇಶಕ್ಕೆ ನೀಡಿದಂಥ ಕೊಡುಗೆ ಏನು ಅನ್ನೋದನ್ನು ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಸರ್ದಾರ್ ವಲ್ಲಭಭಾಯಿ ಪಟೇಲರು ದೇಶಕ್ಕಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟಂಥವ್ರು ಮತ್ತು ದೇಶದ ಏಕತೆ ಸಮಗ್ರತೆಗೆ ಒತ್ತು ಕೊಟ್ಟು ದೇಶದ 565 ಸಂಸ್ಥಾನಗಳನ್ನು ರಾಜ ಮಹಾರಾಜರುಗಳ ಮನಸ್ಸನ್ನು ಒಲಿಸ್ಕೊಂಡು ಅವ್ರನ್ನ ಒಪ್ಪಿಸಿ ದೇಶದಲ್ಲಿ ವಿಲೀನ ಮಾಡಿ ಅಖಂಡ ಭಾರತ ನಿರ್ಮಾಣ ಮಾಡಲಿಕ್ಕೆ ಕಾರಣೀಭೂತರಾದಂಥವ್ರು ಸರ್ದಾರ್ ವಲ್ಲಭಭಾಯಿ ಪಟೇಲ್.
ಅಷ್ಟೇ ಅಲ್ಲ, ಸರ್ದಾರ್ ವಲ್ಲಭಭಾಯಿ ಪಟೇಲರು ಇವತ್ತೇನು IAS IPS ಅಂತ ಹೇಳ್ತೀವಿ, ಭಾರತೀಯ ನಾಗರಿಕ ಸೇವೆ ಮತ್ತು ಭಾರತೀಯ ಪೊಲೀಸ್ ಸೇವೆಯನ್ನು ಜಾರಿಗೆ ತಂದಂಥವರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಸರ್ದಾರ್ ವಲ್ಲಭಭಾಯಿ ಪಟೇಲರು ಅಪ್ಪಟ ದೇಶಭಕ್ತರಾಗಿದ್ದರು. ದೇಶಕ್ಕಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಂಥವ್ರಾಗಿರ್ಬೋದು. ಈ ಕಾರ್ಯಕ್ರಮಗಳಲ್ಲಿ NCC ಮತ್ತು NSS ಹಾಗೂ ಸ್ವಯಂ ಸೇವಕ ಸಂಘ ಸಂಸ್ಥೆಗಳು, ನಿವೃತ್ತ ಸೇನಾಧಿಕಾರಿಗಳು ಮತ್ತು ನಿವೃತ್ತ ಅಧಿಕಾರಿಗಳು, ಹೀಗೆ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮಗಳನ್ನ ದೇಶದ ಉದ್ದಗಲಕ್ಕೂ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. 26ನೇ ತಾರೀಕಿಗೆ ನಾವು ಸಂವಿಧಾನ ದಿನ ಅಂತೇಳಿ ಆಚರಣೆಯನ್ನು ಮಾಡ್ತೇವೆ. ಸಾವಿರಾರು ಪಾದಯಾತ್ರೆಗಳು 152 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಕೆವಾಡಿಯಲ್ಲಿರುವ ಭಾರತದ ಏಕತೆಯ ಪ್ರತೀಕವಾಗಿರ್ತಕ್ಕಂಥ ಸ್ಟ್ಯಾಚ್ಯೂ ಆಫ್ ಯೂನಿಟಿ, 597 ಅಡಿ ಎತ್ತರದ ಸ್ಟ್ಯಾಚ್ಯೂವನ್ನು ನರೇಂದ್ರ ಮೋದಿಜಿಯವರು ನಿರ್ಮಾಣ ಮಾಡೋದಲ್ದೇ ಪಟೇಲ್ರ ಹೆಸರಿನಲ್ಲಿ ಪಾರ್ಕ್ ಕೂಡ ನಿರ್ಮಾಣ ಮಾಡಿದ್ದಾರೆ. ಪಟೇಲ್ರ ಹೆಸರಿನಲ್ಲಿ 10 ಹಲವಾರು ಕಾರ್ಯಕ್ರಮಗಳನ್ನ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಎಲ್ಲ ನಾಗರಿಕ ಬಂಧುಗಳಿಗೆ, ಸಾರ್ವಜನಿಕರಲ್ಲಿ, ಸಂಘ ಸಂಸ್ಥೆಯವರಿಗೆ ನಾನು ವಿನಂತಿ ಮಾಡ್ತೇನೆ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಯಶಸ್ವಿ ಮಾಡಬೇಕು, ನಿರಂತರವಾಗಿ ಈ ಕಾರ್ಯ ಚಟುವಟಿಕೆಗಳು ನಡಿಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಕಾಂಗ್ರೆಸ್ಸಿನ ಕೆಲವರಿಗೆ ಜ್ಞಾನದ ಕೊರತೆ ಅದನೋ ಅಥವಾ ಮತ್ತೇನು ದುರುದ್ದೇಶದಿಂದ ಮಾತಾಡ್ತಾರೋ ಗೊತ್ತಿಲ್ಲ. ಈ ದೇಶದಲ್ಲಿ ಭಯೋತ್ಪಾದನೆ ಚಟುವಟಿಕೆ ಮಾಡಿದವರು ಯಾರು? ಡಾಕ್ಟರ್ ಉಮರ್ ಮೊಹಮ್ಮದ್, ಅವನ ಜೊತೆಯಲ್ಲಿ 5 ಜನ ಡಾಕ್ಟರ್ ಇದ್ದಾರೆ. ಅವರೆಲ್ಲ ಯಾವ ದೇಶಕ್ಕೆ ಸೇರಿದವ್ರು? ಪಾಕಿಸ್ತಾನಕ್ಕ? ಭಯೋತ್ಪಾದನೆ ಚಟುವಟಿಕೆ ಮಾಡಿ ದೆಹಲಿಯಲ್ಲಿ ಕೆಂಪು ಕೋಟೆ ಮುಂದೆ ಹತ್ತಾರು ಜನರ ಪ್ರಾಣವನ್ನು ತಗೊಂಡಂಥವ್ರು, 30 ಜನರಿಗೆ ಸಾಕಷ್ಟು ತೊಂದರೆ ಆಗಿರ್ತಕ್ಕಂಥದ್ದು ನೋಡಿ. 140 ಕೋಟಿ ಜನ ಇವತ್ತು ಮರಗ್ತಾ ಇದ್ದಾರೆ. 140 ಕೋಟಿ ಜನ ಅದನ್ನು ಖಂಡಿಸ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ಸಿನ ನಾಯಕರಿಗೆ ಏನಾಗ್ಯದ ಗೊತ್ತಿಲ್ಲ ನನಗೆ.
ಎಲ್ಲಿ ಬುದ್ಧಿ ಭ್ರಮೆ ಆಗ್ಯದ ಅನ್ನೋ ಅಧಿಕಾರ ಕಳ್ಕೊಂಡು ಅವ್ರು ಹೇಳ್ಬೇಕಾಗಿತ್ತು. ಯಾರ ಬಗ್ಗೆ ಹೇಳ್ಬೇಕಾಗಿತ್ತು? ಈ ದೇಶದ ಅನ್ನ ಉಂಡು ದೇಶದ್ರೋಹಿ ಕೆಲಸ ಮಾಡಿದಂಥ ಡಾಕ್ಟರ್ಸ್ ಏನಿದ್ದಾರೆ, ಮೊಹಮ್ಮದ್ ಏನಿದ್ದಾನ, ಡಾಕ್ಟರ್ ಉಮರ್ ಮೊಹಮ್ಮದ್, ಅವನ ಟೀಮ್ ಬಗ್ಗೆ ಖಂಡಿಸ್ಬೇಕಾಗಿತ್ತು. ಅವ್ರನ್ನ ಜೈಲಿಗೆ ಹಾಕಂತ ಹೇಳ್ಬೇಕಾಗಿತ್ತು, ಅವ್ರಿಗೆ ಗಲ್ಲಿಗೆ ಏರ್ಸಂತ ಹೇಳ್ಬೇಕಾಗಿತ್ತು, ಅವ್ರನ್ನ ಗಡಿಪಾರ್ ಮಾಡಂತ ಹೇಳ್ಬೇಕಾಗಿತ್ತು. ಅದನ್ನು ಬಿಟ್ಟು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ, ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವ್ರ ಬಗ್ಗೆ ಟೀಕೆ ಮಾಡ್ತಾರಲ್ಲ, ಅವ್ರಿಗೆ ಬಹುತೇಕ ಬುದ್ಧಿ ಭ್ರಮೆ ಆಗಿದೆ, ಅದಕ್ಕಾಗಿ ಮಾಡ್ತಾ ಇದ್ದಾರೆ. ನಾನು ಹೇಳ್ತೇನೆ, ಹಾಗಾದ್ರೆ ನೀವು ಟೆರರಿಸ್ಟನ್ನು ರಕ್ಷಣೆ ಮಾಡ್ತೀರಾ? ಟೆರರಿಸ್ಟ್ ನಿಮ್ಮ ಬಂಧುಗಳ, ಕಾಂಗ್ರೆಸ್ನವ್ರ ಬಂಧುಗಳ ಅವರು? ಏನು ಕಾಂಗ್ರೆಸ್ನವ್ರ ನೆಂಟ್ರ ಟೆರರಿಸ್ಟು? ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಮೊದಲು ಹೇಳ್ಬೇಕಾದದ್ದು ಅವ್ರ ಬಗ್ಗೆ ಹೇಳ್ಬೇಕು, ದೇಶದ್ರೋಹಿ ಕೆಲಸ ಮಾಡಿದವ್ರ ಬಗ್ಗೆ ಹೇಳ್ಬೇಕು. ಅದನ್ನು ಬಿಟ್ಟು ದೇಶದಲ್ಲಿ ಉತ್ತಮ ಆಡಳಿತ ಮಾಡಿ ಜಗತ್ತಿನಲ್ಲೇನೆ ಹೆಸರು ಗಳಿಸಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಮಾತನಾಡೋದು ಸರಿ ಅಲ್ಲ, ಅದನ್ನ ನಾನು ಖಂಡಿಸ್ತೇನೆ.
ಈಗ ರಾಜ್ಯದಲ್ಲಿ ಕೊಟ್ಟಿರುವ ಒಳ
ಜಾರಿ ಮಾಡೋ ಮನಸ್ಥಿತಿ ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ಕಾಂಗ್ರೆಸ್ನಲ್ಲಿ ಕೆಲವೇ ಜಾತಿಗಳಿಗೆ ಓಲೈಕೆ ಮಾಡೋ ದೃಷ್ಟಿಯಿಂದ ಇವತ್ತು ಅಸ್ಪೃಶ್ಯ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. 35 ವರ್ಷ ಹೋರಾಟ ಮಾಡಿ ಪ್ರಾಣ ಕಳ್ಕೊಂಡವರು, ಅಂಗವಿಕಲರಾದಂಥವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಸಮಾಜವನ್ನು ತುಳಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾವ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಮಾಡೋದಿಲ್ಲ. ಜಾರಿ ಮಾಡಿದ ಆದೇಶ ಕೂಡ ದೋಷಭರಿತವಾಗಿದೆ. ಅದು ಕೋರ್ಟ್ನಲ್ಲಿ 4-5 ಸಂಘ ಸಂಸ್ಥೆ.
ಮಂಡಲಾಧ್ಯಕ್ಷರುಗಳು ಎಲ್ಲರ ಒಂದು ಸಹಕಾರದಿಂದ, ಕಾರ್ಯಕರ್ತರ ಸಹಕಾರದಿಂದ ಇವತ್ತು ಏಕತಾ ನಡಿಗೆ ಅಂತೇಳಿ ಏನು ನಮ್ಮ ದೇಶದ ಮೊದಲ ಗೃಹ ಸಚಿವರಾಗಿ, ಮೊದಲ ಉಪ ಪ್ರಧಾನಿಗಳಾಗಿ, ಈ ದೇಶಕ್ಕೆ ಉಕ್ಕಿನ ಮನುಷ್ಯ ಅಂತಾನೆ ಹೆಸರಾಗಿದ್ದಂತ ಸರ್ದಾರ್ ವಲ್ಲಭಭಾಯಿ ಪಟೇಲರ ಒಂದು 150ನೇ ಜನ್ಮ ದಿನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ಅವತ್ತಿಂದ ಮುಂದುವರೆದು ಈಗಾಗಲೇ ಜನರಲ್ಲಿ ದೇಶದ ಬಗ್ಗೆ ಒಂದು ಭಾವೈಕ್ಯತೆಯನ್ನ ಮೂಡಿಸ್ಬೇಕು. ಈ ರೀತಿಯ ಟೆರರಿಸ್ಟ್ ಇನ್ನೊಂದು ಮತ್ತೊಂದು ಅಟ್ಯಾಕ್ ಮಾಡುವಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಭಾರತೀಯರು ರಾಷ್ಟ್ರ ಪ್ರೇಮ, ರಾಷ್ಟ್ರಭಕ್ತಿ, ಏಕತೆಯನ್ನು ಬೆಳೆಸ್ಕೋಬೇಕಾಗತ್ತೆ ಅನ್ನೋ ಒಂದು ಕಾರ್ಯಕ್ರಮದ ಸೂಚಕವಾಗಿ ಈಗಾಗಲೇ MP ಸಾಹೇಬರು ಮಾತನಾಡ್ದಂಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಿಗಳಾದ ನಂತರ ಸರ್ದಾರ್ ವಲ್ಲಭಭಾಯಿ ಪಟೇಲರ ಒಂದು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನ ಏನ್ ಸ್ಥಾಪನೆ ಮಾಡಿದ್ರು, ಅವರ ಹೆಸರಲ್ಲಿ ದೊಡ್ಡ ಪಾರ್ಕ್ ಅನ್ನ ಏನ್ ಸ್ಥಾಪನೆ ಮಾಡಿದ್ರು ಅವರಿಗೆ ಗೌರವ ಕೊಡೋ ಸಲುವಾಗಿ, ಅದೇ ರೀತಿ ಮುಂದುವರೆದು ಇವತ್ತು ಮುಂದಿನ ಯುವ ಪೀಳಿಗೆಗೆ ಈ ಒಂದು ಸರ್ದಾರ್ ವಲ್ಲಭಭಾಯಿ ಪಟೇಲರ ಒಂದು ವಿಚಾರಗಳನ್ನ ತಲುಪಿಸಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಇಡೀ ದೇಶದಾದ್ಯಂತ ನವೆಂಬರ್ 26ರವರೆಗೆ, 25ರವರೆಗೆ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಇವತ್ತು ನಮ್ಮ ಶಿರಾನಗರದಲ್ಲಿ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ವತಿಯಿಂದ ಶಿರಾನಗರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವಿವತ್ತು ಸುಮಾರು ಒಂದು 6-7 ಕಿಲೋಮೀಟರ್, 8 ಕಿಲೋಮೀಟರ್ ಅಷ್ಟು ದೂರ ನಡಿಗೆ ಮುಖಾಂತರ ನಡೆದು ವಲ್ಲಭಭಾಯ್ ಪಟೇಲರ ಜನ್ಮದಿನೋತ್ಸವ ಮತ್ತೆ ಅವರ ಕಾರ್ಯವೈಖರಿ, ನಮ್ಮ MP ಸಾಹೇಬ್ರು ಈಗಾಗಲೇ ಹೇಳಿದಾಗೆ ಯಾವ ರೀತಿಯ ಸ್ವಾತಂತ್ರ್ಯ ನಂತರ ಕೂಡ ಕೆಲವು ರಾಜ್ಯಗಳು, ಕೆಲವು ಸಂಸ್ಥಾನಗಳು ನಮ್ಮ ಇಂಡಿಪೆಂಡೆಂಟ್ ಇಂಡಿಯಾಗೆ ಸೇರದೇನೆ ಹೊರಗುಳ್ಕೊಂಡಿದ್ವು. ಅಂತವ್ರನ್ನ ಕೆಲವ್ರನ್ನ ಮನವೊಲಿಸಿದ್ರು, ಇನ್ ಕೆಲವ್ರಿಗೆ ಎಚ್ಚರಿಕೆ ಕೊಟ್ರು. ಏನು ಹೈದರಾಬಾದಿಂದ ನಿಜಾಮ ಇರ್ಬೋದು ಅಥವಾ ಕಾಶ್ಮೀರದ ದೊರೆ ಇರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ರು. ನೀವೇನಾದ್ರೂ ಜಾಯಿನ್ ಆಗ್ಲಿಲ್ಲ ಅಂದ್ರೆ ನಿಮ್ ಮೇಲೆ ದಾಳಿ ಮಾಡ್ತೀವಿ, ಅಂದ್ರೆ ಒಂದು ದೇಶದ ಅಖಂಡತೆಗಾಗಿ ಅಂತ ಹೇಳಿ ಅವ್ರನ್ನೆಲ್ಲರೂ ಕೂಡ ಸೇರಿಸ್ಕೊಂಡು ಇವತ್ತು ಅಖಂಡ ಭಾರತ ನಿರ್ಮಾಣ ಮಾಡುವಂತ ಕೆಲಸ ಆಗಿದೆ. ಹಾಗಾಗಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಯಾವತ್ತೂ ಕೂಡ ಸ್ಮರಣೀಯರು. ಅವರ ಸ್ಮರಣೆ ಯಾವತ್ತೂ ನಮ್ಗೆ ಇರ್ಬೇಕು. ಆ ಉಕ್ಕಿನ ಮನುಷ್ಯನ ಆ ಗಂಡೆದೆ ಏನಿತ್ತು, ಆ ಗಂಡದೆಯನ್ನ ಎಲ್ಲ ಭಾರತೀಯ ಹಿಂದೂ ಸಿಂಹಗಳು ಬೆಳೆಸ್ಕೋಬೇಕಾಗತ್ತೆ. ಅದಕ್ಕಾಗಿ ವಲ್ಲಭಭಾಯ್ ಪಟೇಲ್ರ ನಾವು ಜ್ಞಾಪಿಸ್ಕೋಬೇಕಾಗತ್ತೆ. ಇವತ್ತು ಅವರ ನಂತರ ಮೋದಿಜಿಯವರ ಸರ್ಕಾರ ಈಗ ಮೂರನೇ ಬಾರಿಗೆ ಏನು ಅಧಿಕಾರವನ್ನು ನಡೆಸ್ತಾ ಇದೆ. ಎಲ್ಲ ಸಂಸದರುಗಳು ಕೂಡ ಇವತ್ತು ಮೋದಿ ಅವರೊಟ್ಟಿಗೆ ಏನ್ ದೇಶ ರಕ್ಷಣೆಗೆ ನಿಂತಿದ್ದಾರೆ. ಇವತ್ತು ಕೂಡ ಅವರ ಅಟ್ಟಹಾಸ, ಭಯೋತ್ಪಾದಕರ ಅಟ್ಟಹಾಸ ಏನ್ ನಡೀತಾ ಇದೆ, ಏನು ಪಾಕಿಸ್ತಾನ ಅಥವಾ ಬೇರೆ ಹೊರ ದೇಶಗಳ ಒಂದು ಚಿತಾವಣೆಗಳು ಏನ್ ನಡೀತಾ ಇದ್ದಾವೆ, ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಹಿಂದೂ ಕೂಡ, ಪ್ರತಿಯೊಬ್ಬ ಭಾರತೀಯ ಕೂಡ ಸರ್ದಾರ್ ವಲ್ಲಭಭಾಯಿ ಪಟೇಲರ ಒಂದು ಆ ಧೈರ್ಯ ಮತ್ತೆ ಗಂಡದೆಯನ್ನ ಮೆರಿಬೇಕಾದಂತ ಸಂದರ್ಭ ಇದು. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಒಟ್ಟಾಗಿ ಸರ್ದಾರ್ ವಲ್ಲಭಭಾಯಿ ಪಟೇಲರಿಗೆ ಒಂದು 7-8 ಕಿಲೋಮೀಟರ್ ಜಾಥಾದಲ್ಲಿ ಹೋಗಿ ಅವರ ವಿಚಾರಧಾರೆಗಳನ್ನ ಜನರಿಗೆ ತಲುಪಿಸೋದ್ರ ಮುಖಾಂತರ, ಅದರ ಜೊತೆ ಜೊತೆಗೆ ಇವತ್ತು ಏನ್ ನಮ್ಮ ಸ್ವದೇಶಿ ಆಂದೋಲನ ಅಂತ ಏನು ನಡೀತಾ ಇದೆ, ಮೋದಿಜಿಯವರು ಕರೆ ಕೊಟ್ಟಿದ್ದಾರೆ, ಸ್ವದೇಶಿ ಒಂದು ವಸ್ತುಗಳನ್ನೇ ಹೆಚ್ಚು ಬಳಸಬೇಕು, ದೇಶದ GDP ಬೆಳಿಬೇಕು ಅಂತ ಹೇಳಿದ್ರೆ ನಮ್ಮ ರೆವಿನ್ಯೂ ಏನಿದೆ, ನಮ್ಮ ಯಾವುದೇ ಕೊಳ್ಳುವಿಕೆ ಏನಿದೆ ಅದೆಲ್ಲ ಕೂಡ ಸ್ವದೇಶಿ ವಸ್ತುಗಳನ್ನೇ, ಅದು ಖಾದಿ ವಸ್ತುಗಳಿರ್ಬೋದು ಅಥವಾ ಸ್ಥಳೀಯವಾಗಿ ತಯಾರಾದಂತ ವಸ್ತುಗಳಿರ್ಬೋದು, ಇವುಗಳನ್ನ ಹೆಚ್ಚು ಹೆಚ್ಚು ಬಳಸೋದ್ರ ಮುಖಾಂತರ ನಾವು ಆದಷ್ಟು ನಮ್ಮ ದೇಶದ, ಇವತ್ತು ಅಮೆರಿಕ ಅಂತ ಒಂದು ದೇಶ ನಮ್ಮ ಮೇಲೆ ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆ ಚಿತಾವಣೆ ಮಾಡಿದ್ರು ಕೂಡ ಇವತ್ತು GST ಅನ್ನ ಕಡಿಮೆ ಮಾಡಿದ್ವಿ, ಅದರ ಫಲಿತಾಂಶ ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ ನೋಡಿ. ಇವತ್ತು ಏನು ಹಣದುಬ್ಬರ ಇತ್ತು ನಮ್ಮಲ್ಲಿ, ಆ ಹಣದುಬ್ಬರ ಇದು -12% ಹೋಗಿದೆ.
ಅಂದ್ರೆ ಯಾವುದೇ ಚಿಲ್ಲರೆ ವ್ಯಾಪಾರ ಎಲ್ಲ ವಸ್ತುಗಳ ಬೆಲೆ ಕಡಿಮೆ ಆಗಿದೆ. ಅದು ತರಕಾರಿ ಅಥವಾ ಬೇರೆ ಯಾವುದೇ ಜನಸಾಮಾನ್ಯರು ಬಳಸುವಂತ ವಸ್ತುಗಳ ಬೆಲೆ ಎಲ್ಲ ಕೂಡ ಕಡಿಮೆ ಕಡಿಮೆ ಆಗಿದೆ. ತನ್ಮುಖಾಂತರ ಇವತ್ತು ಬ್ಯಾಂಕ್ ಬಡ್ಡಿ ದರಗಳು ಇಳಿಕೆ ಆಗ್ತಿದ್ದಾವೆ, ಜನಸಾಮಾನ್ಯರು ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಇಂಥದ್ರಲ್ಲಿ ಈ ರಾಜ್ಯ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಈಗಾಗಲೇ ನಮ್ಗೆಲ್ಲರಿಗೂ ಗೊತ್ತಿರೋ ರೀತಿ ನಂದಿನಿ ತುಪ್ಪದ ಬೆಲೆಯನ್ನ 60 ರೂಪಾಯಿ 50 ರೂಪಾಯಿ ಇದ್ದಿದ್ದನ್ನ GST ಕಡಿಮೆ ಮಾಡಿದ್ರೆ 50 ರೂಪಾಯಿ ಬರೋದು, ಕಡಿಮೆ ಮಾಡಿದ್ದಾಗಿ ಮತ್ತೆ 30 ರೂಪಾಯಿ ಜಾಸ್ತಿ ಮಾಡಿ ಈ ರೀತಿ ಬಡವರ ತಲೆ ಮೇಲೆ ದೊಡ್ಡ ಮಟ್ಟಕ್ಕೆ ಹೊರೆಯನ್ನು ಹಾಕ್ತಿದ್ದಾರೆ. ಇವೆಲ್ಲ ಎಚ್ಚರಿಕೆಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾಗತ್ತೆ. ಖಂಡಿತ ಈ ಸರ್ಕಾರ ಅಧೋಗತಿಗೆ ಇಳಿತಾ ಇದೆ. ಅವರ ನಾಯಕರು ಕೂಡ ಇವತ್ತು ಅವ್ರಿಗೆ ಎಲ್ಲೋ ಒಂದ್ ರೀತಿ ಆ ಒಂದು ಹಪಾಪಿತನ ಏನಿದೆ ಅಧಿಕಾರ, ಅದಕ್ಕಾಗಿ ದೇಶವನ್ನು ಕೂಡ ಬಲಿ ಕೊಡೋದಕ್ಕೆ ಹೊರಟಿದ್ದಾರೆ. ಈಗಾಗಲೇ ನಿನ್ನೆ ನಡೆದ ಕೃತ್ಯದ ಬಗ್ಗೆ ನೀವು ಮಾತಾಡಿದ್ರಿ, ಭಯೋತ್ಪಾದಕರ ಕೃತ್ಯ ಇನ್ನೊಂದು ಮತ್ತೊಂದು. ಇದು ಮೊದಲು ಬಹಳ ಆಗ್ತಾ ಇತ್ತು ಕಾಂಗ್ರೆಸ್ ಆಡಳಿತದಲ್ಲಿ. ಮೋದಿಜಿಯವರು ಬಂದ್ಮೇಲೆ ಎಲ್ಲ ಕೂಡ ಒಂದು ಕಂಟ್ರೋಲ್ ಬಂದಿದೆ. ದಿನ ಬೆಳಗಾದ್ರೆ ಪಂಜಾಬ್ನಲ್ಲಿ ಗುಂಡಿನ ದಾಳಿ, ಕಾಶ್ಮೀರ ಬಾರ್ಡರ್ ಅಲ್ಲಿ, ಇಂಡಿಯಾ ಬಾರ್ಡರ್ ಅಲ್ಲಿ ಗುಂಡಿನ ದಾಳಿ, ಅದು ದಿನನಿತ್ಯ ಸುದ್ದಿ ಆಗಿತ್ತು. ಈಗ ಅವೆಲ್ಲ ನಿಂತೋಗಿದ್ದಾವೆ. ಇಂತಹ ಏನು ದರೋಡೆಕೋರರು ಅಥವಾ ಭಯೋತ್ಪಾದಕರು ಅಲ್ಲಿ ಇಲ್ಲಿ ತಲೆ ಎತ್ತುತ್ತಾರೆ, ಅವರ ಎಡೆ ಮುರಿ ಕಟ್ಟುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ಮೋದಿಜಿ ನೇತೃತ್ವದ ಸರ್ಕಾರ ಬಹಳ ಸ್ಟ್ರಾಂಗ್ ಆಗಿ ಮಾಡುತ್ತೆ. ಜನರಿಗೆ ಆ ಒಂದು ಭರವಸೆ ಇದೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಮುಂದುವರಿತೀವಿ ಅನ್ನೋ ಮಾತನ್ನ ಹೇಳ್ತಾ ಇವತ್ತು ನಮ್ಮ ನಡಿಗೆಯನ್ನ ಸನ್ಮಾನ್ಯ ಸಂಸದರ ನೇತೃತ್ವದಲ್ಲಿ ನಾವು ಮುಂದುವರಿಸ್ತೇವೆ.